Goudawada PKPS ಅನ್ನು ಕತ್ತಿ ಬೆಂಬಲಿಗರಿಗೆ ಬಿಟ್ಟುಕೊಟ್ಟಿದ್ದು ಸ್ಥಳೀಯರು ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬಿಟ್ಟ ವಿಷಯ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗೌಡವಾಡ ಪಿಕೆಪಿಎಸ್ ಕತ್ತಿ ಬೆಂಬಲಿಗರಿಗೆ ಬಿಟ್ಟುಕೊಟ್ಟ ವಿಷಯ ಸ್ಥಳೀಯರು ತೆಗೆದುಕೊಳ್ಳುವ ನಿರ್ಧಾರ ಎಂದು ಪ್ರತಿಕ್ರಿಯೆ ನೀಡಿದ ಅವರು, ಡೈರೆಕ್ಟರ್, ಪ್ರೊಡ್ಯೂಸರ್ DCC bank ಚುನಾವಣೆ ಮಾಡುತ್ತಿದ್ದಾರೆ, ಅವರು ಬರುತ್ತಾರೆ ಎಂದರು.
ಇವಾಗ ತಿಳಿದಿಲ್ಲ, ಅವರ ಸ್ಥಳೀಯ ಸಮಸ್ಯೆ ಅದು. ಈಗಾಗಲೇ ಹೇಳಿದ್ವಿ, ಸ್ಥಳೀಯ ಸಮಸ್ಯೆ. ಅವ್ರ ಏನ್ ಡಿಸಿಷನ್ ತಗೋತಾರ ಅವ್ರಿಗೆ ಬಿಟ್ಟದ ಅದು, ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು.
ಈಗ ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ಲಿ ಹೋದ್ರು?
ಯಾರ?
ಪ್ರೊಡ್ಯೂಸರ್, ಡೈರೆಕ್ಟರ್ ಬಂದಿದ್ದು.
ಬರ್ತಾರಲ್ಲ, ಅವ್ರು ಅದಾರ, ಅವ್ರ
ಈಗ ಎಲ್ಲಿ ಹೋದ್ರು?
ಅದರ ಲೆಕ್ಕ ಇಲ್ಲ. ಅವ್ರ ಪ್ರೊಡ್ಯೂಸರ್ ಅದಾರ, ಡೈರೆಕ್ಟರ್ ಅದಾರ. ಅವ್ರ ಜಿಲ್ಲಾ DCC bank ಚುನಾವಣೆ ಮಾಡತ್ತಾರ, ಅವರು ಬರ್ತಾರೆ ಬೇಗ.
ಈ Rahul Jarkiholi ಅವರು
ಇನ್ನು ಡಿಸಿಷನ್ ತಗೊಂಡಿಲ್ಲ ಅವ್ನು. ಇನ್ನು ಟೈಮ್ ಇದೆ, ಇನ್ನು ಬಹಳ ಇದೆ. ಇನ್ನು ಮುಂದಿನ ತಿಂಗಳ 19 ಇದೆ. ಅಲ್ಲಿ ಮಟ್ಟ ವೇಟ್ ಮಾಡೋಣ. ಇನ್ನೂ ಚರ್ಚೆ ನಡೆದಿದೆ, ಇನ್ನೂ ಫೈನಲ್ ಮಾಡಿಲ್ಲ.
PKPS ನಿರ್ದೇಶಕನ ಹೈಜಾಕ್ ಮಾಡ್ತಿದ್ದಾರೆ, ಇಲ್ಲಿ ಹುಕ್ಕೇರಿಯಲ್ಲಿ ನಡೆಯಂಗಿಲ್ಲ ಅಂತ ಹೇಳಿ ಕತ್ತಿ ಅವರ ಆರೋಪ.
ಯಾರ್ ಮಾಡ್ಯಾರ ಹೋಗಿ ನೋಡ್ಯಾರ ಅಲ್ಲೇನ? ಬರೀ ಅವ್ರ ಏನ್ ಹೇಳಿದ್ ನೀವು ಕೇಳೋದು ಒಂದೇ ಆಗ್ಬಾರ್ದು. ನೀವು ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು. ಅವ್ರು ಹೇಳಿದ್ರ ನಮ್ಮ ಕೇಳೋದಲ್ಲ. ಅಲ್ಲಿ ಬಾಗೇವಾಡಿಗೆ ನೋಡಿ, ಸೆಕ್ರೆಟರಿ ಇದಾರ ಅಲ್ಲಿ ಒಳಗಡೆ, ಬಿಡ್ತಾ ಇಲ್ಲ. ಈ ತರ ಕೇಳೋದಲ್ಲ ನೀವು. ನೀವೇ ಸ್ವಂತ ರಿಸರ್ಚ್ ಮಾಡ್ಬೇಕು, ಸ್ಟಡಿ ಮಾಡ್ಬೇಕು.
ಅಂದ್ರೆ ಕಾನೂನು ಸುವ್ಯವಸ್ಥೆ ಹಾಳಾಗ್ತೈತೆ ಅಂತ ಹೇಳಿ ಆರೋಪ ಮಾಡ್ತಾರೆ.
ಯಾರಿಂದ? ಯಾರಿಂದ?
ಮೊನ್ನೆ ಎಲ್ಲ ಇದನ್ನ ಗಾಡಿ ಎಲ್ಲ ತಗೊಂಡ್ ಬಂದಿದ್ರು.
ಯಾರು ತಗೊಂಬಂದಿರ? ಯಾರು ಬಂದಿರ? ಅವ್ರು ಬಂದಿರಲ್ಲ. ಅಷ್ಟ್ ನೀವು ಸ್ಟಡಿ ಮಾಡ್ಬೇಕು. ಹಂಗೆ ಸುಮ್ನೆ ಏನು ಕೇಳ್ಬಾರ್ದು. ಕೇಳಿ ರಿಸರ್ಚ್ ಮಾಡಿ, ಎಷ್ಟು ಮಂದಿ ಇಟ್ಕೊಂಡ್ ಕೂತಾರ, ಏನೇನ್ ಮಾಡ್ತಾರ ಅಂತಾರ ಕೇಳ್ಬೇಕು ನೀವು. ಸುಮ್ನೆ ಅವ್ರಿಗೆ ಅವ್ರು ಕೇಳಾರ ಕೇಳ್ಬಾರ್ದು. ಅವ್ರ ಅವ್ರ ಪಾಲಿಟಿಕಲಿ ಹೇಳ್ತಾರ, ಮತ್ತದು ಕೇಳೋದು ಸರಿ ಆಗೋಲ್ಲ. Okay.
Yes.
Rahul Jarkiholi DCC bank ಚುನಾವಣೆಗೆ ಸ್ಪರ್ಧೆ ಮಾಡುವ ವಿಷಯ ಇನ್ನೂ ನಿರ್ಧಾರವಾಗಿಲ್ಲ. ಹುಕ್ಕೇರಿ ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಕತ್ತಿ ಕುಟುಂಬ ಮಾಡುತ್ತಿರುವ ಆರೋಪ ಸುಳ್ಳು. ಕಾನೂನು ಸುವ್ಯವಸ್ಥೆ ಹಾಳು ಮಾಡುತ್ತಿದ್ದು ಯಾರು ಎನ್ನುವುದನ್ನು ರಿಸರ್ಚ್ ಮಾಡಬೇಕು. ಇನ್ನು ಪಿಕೆಪಿಎಸ್ ಸದಸ್ಯರನ್ನು ಹೈಜಾಕ್ ಮಾಡಿದ್ದು ಯಾರು ಎನ್ನುವುದು ಅಲ್ಲಿನ ಜನರಿಗೆ ತಿಳಿದಿದೆ ಎಂದರು. Sankalp Shinde, KNN Kannada news, Belagavi.